ಶಾರದಕ್ಕ, ಶೇಂಗಾ ಹೊಲ ಮಸ್ತ್ ಐತಿ ಬಿಡು ನಿಂದ. ಏ, ಈ ವರ್ಷ ಜಟ್ ಕಡೀತ್ ನೋಡ್ ನಮ್ದ. ಶೇಂಗಾ ಹಾಕಿದ್ರೆ ಇವ್ರಿಗೆ ಯಾಕೆ ಜಟ್ ಕಡಿತೆ? ಅಯ್ಯೋ, ಶೇಂಗಾ ಕಾಳು ಹಾಕಿಸಿ ಚಲೋ ಕೆಲಸ ಮಾಡಿ ನೋಡವ ಶಾರದಕ್ಕ. ಏ, ಶೇಂಗಾ ಕಾಳು ನೋಡಿಯ ಯಾವ ಪರಿ ದಪ್ಪದವು. ಹೂ ನೋಡ ಸವಿತಾ, ಚಲೋ ಕೆಲಸ ಮಾಡ ಶಾರದಕ್ಕ. ಏ, ನಾವು ಸಣ್ಣವರಿದ್ದಾಗ ಹಿಂಗ ಯಾರ ಹೊಲಕ್ಕರ ಹೋದೆವಂದ್ರ ಉಡಿ ತುಂಬ ಶೇಂಗಾ ತುಂಬ್ಕೊಂಡು ಒಂದಿಟ್ಟು ಬೆಲ್ಲದ ಕಣಿ ತಗೊಂಡು ಬೆಲ್ಲ ತಿನ್ಕೋತ ತಿರುಗಾಡ್ತಿದ್ವಿ, ಶೇಂಗಾ ಬೆಲ್ಲ. ಹ್ಮ್ ಈಗ ನೋಡಿ ಎರಡ್ನೂರು ಎರಡೂವರೆ ನೂರು ರೂಪಾಯಿ ಕಿಲೋ ಶೇಂಗಾ ಆಗ್ಯಾವ. ಏ, ಎಲ್ಲಿ ತಿನ್ನು ಬತ್ತ ಯವ್ವ, ಒಗ್ಗರಣೆಗೆ ಹಾಕಾಕ ಎರಡು ನಾಲ್ಕು ಎನಿಶ್ ಎನಿಶ್ ಹಾಕುದಾಗೈತಿ ಈಗ. ಹ್ಞೂ ನೋಡಾಗಿತ್ತ. ಏ, ನಿಮ್ಮ ಅಣ್ಣ ಅದಾನಲ್ಲ, ಉಪ್ಪಿಟ್ನ್ಯಾಗ ಶೇಂಗಾ ಕಾಳ, ನಾಷ್ಟದಾಗ ಶೇಂಗಾ ಕಾಳ, ಅಣ್ಣದಾಗ ಶೇಂಗಾ ಕಾಳ, ಬಾಯಾರ್ಸ್ಕೊಳಕ್ ಶೇಂಗಾ ಕಾಳ, ಎಲ್ಲದ್ರಾಗೂ ಶೇಂಗಾ ಕಾಳು ಕೇಳ್ತಾನ. ತರುದ ಒಂದ್ ಕಿಲೋ ತಂದಿರ್ತಾನ. ನಾನು ಎನಿಶ್ ಎನಿಶ್ ನಾಲ್ಕು ನಾಲ್ಕು ಹಾಕಿರ್ತೀನಿ. ಏ, ಅವ್ ಎಂಟು ದಿನದಾಗ ಖಾಲಿ ಆಗ್ಬಿಡ್ತಾವ. ಅವೇನ ಈಸ್ ಬಂದಿರ್ತಾವ, ಖಾಲಿ ಆತಾವು. ಖಾಲಿ ಆಗ ನಮ್ಮ ಶೇಂಗಾ ತಗೊಂಬಾ ನಾ ಅಂದ್ರೆ, ಅಯ್ಯ ನೀನೇ ಕೂತು ತಿಂದಿ ಏನಂತಾನ. ಅಯ್ಯವ್ವ, ಏನ್ ಮಾಡುದ? ಹ್ಮ್ ಅದಕ್ಕೆ ಶೇಂಗಾ ಹಾಕಿ ಚಲೋ ಮಾಡ್ಯಾಳ ನೋಡಿ ಶಾರದಕ್ಕ. ಅಯ್ಯಯ್ಯವ, ನಿಮ್ಮ ಮನ್ಯಾಗ ಅಟ್ಟೆ ಯಾಕೆ ಬಿಡ ಶಾರದಕ್ಕ. ಏ, ನಮ್ಮ ಮನ್ಯಾಗೂ ಅದೇ ಐತಿ. ಏ, ಮುದೋಡ್ ನಮ್ಮ ಅತ್ತೆ ಐತಲ್ಲ, ಏ ಬರೇ ಎಲ್ಲದಕ್ಕೂ ಶೇಂಗಾ ಚಟ್ನಿನೇ ಕೇಳ್ತಾಳೆ, ಎಲ್ಲದ್ರಕ್ಕೂ ಶೇಂಗಾನ ಬೇಕ. ಏ, ಅದ್ರೊಳಗೆ ಬದ್ನಿಕಾಯಿ ಅಡ್ಗ, ಇವು ಹೀರಿಕಾಯಿ ಅಡ್ಗ ಏನಾರ ಮಾಡಿ ನೀನು ಶೇಂಗಾ ಪುಡಿ ಹಚ್ಚಬೇಕ. ಏ, ಅದ್ರಾಗ ನಮ್ಮ ಉತ್ತರ ಕರ್ನಾಟಕ ಮಂದಿ ಕೇಳಿ ಏನ, ಏ ಶೇಂಗಾ ಇರ್ಲಿಕ್ಕ ನಡೀದೇ ಇಲ್ಲ. ಕರೆ ಬಿಡುವ ಸವಿತಾ. ಶಾರದಕ್ಕ, ನಿಮ್ ಶೇಂಗಾ ಹೊಲ ನೋಡಿ ನನಗರ ಬಹಳ ಖುಷಿ ಆಯ್ತು ನೋಡಿವ. ಈಗ ಒಂದಿಟ್ಟು ಜಟ್ ಕಡ್ದಂಗ ಆಯ್ತು. ಏನ್ ಮಾಡೋದ? ಏ, ಒಂದೊಂದ್ ಕಿಲೋ ಶೇಂಗಾ ಆಯ್ತಂದ್ರ ನಾವೇ ನೀಡೇ ಆಗುದಿಲ್ಲವ. ಹ್ಮ್ ಅದಕ್ಕೆ ನಿಮ್ಮ ಮನ್ಯಾಗಿದ್ರೇನ ನಮ್ಮ ಮನ್ಯಾಗಿದ್ರೇನ, ಈ ಶೇಂಗಾ ಹೊಲ ನೋಡಿ ಬಹಳ ಖುಷಿ ಆಯ್ತು ನೋಡವ ನನಗ. ಹುಚ್ಚ ಹೊಡಸು ಶಾರದಕ್ಕನ ಬಲ್ಲಿ ಶೇಂಗಾ ಕೇಳಾಕ ಈಕಿ ಒಬ್ಬಕ್ಕೆ ಸ್ಕೆಚ್ ಹಾಕಾಕತ್ತಾಳ. ಹ್ಮ್ ನಾ ಬಿಡ್ತೇನೇನ? ನಾನು ಕೇಳೇ ಬಿಡ್ತೀನಿ. ಅವ್ವ ಶಾರದಕ್ಕ, ನಾನು ಬಂದಿನವ ಹೊಲಕ್ಕ. ಅಕ್ಕಿ ಕೊಬ್ಬಕ್ಕಿಗೆ ಶೇಂಗಾ ಕೊಟ್ಟು ನನಗೂ ಶೇಂಗಾ ಕೊಡ್ಲಾರ್ದೆ ಇರಬೇಡವ. ಏ, ನಮ್ಮ ಮನೆಗೂ ಎಲ್ಲದಕ್ಕೂ ಶೇಂಗಾ ಕೇಳ್ತಾರ. ಏ, ಏನ್ ಮಾಡೋದ? ಕಿಲೋ ಗಟ್ಟಲೆ ತಂದ್ರೂ ಈಡಾಗೋದಿಲ್ಲ, ಏನಾಗೋದಿಲ್ಲ. ಹ್ಮ್ ನೀ ಚಲೋ ಮನುಷ್ಯ ಅದಿಯವ, ನೀ ಕೊಡ್ತೈತಿ ಹೇಳಿ ಗೊತ್ತೈತ್ ನನಗೆ. ಆ ಹಂಗ ಅಕ್ಕಿ ಒಬ್ಬಾಕಿಗೆ ಕೊಟ್ಟು ನಾನು ಕೊಡ್ಲಾರ್ದಂಗೆ ಇರ್ಬೇಡ ನೋಡುವ ಶಾರದಕ್ಕ ನೀನು. ಅಲ್ಲ, ಹಡಿಬಿಟ್ಟ್ಯಾರ ಎಟ್ಟರ ಇರ್ಬೇಕು ಇವ್ದು. ಆ ಶೇಂಗಾ ಕೂಲಿ ಕೊಡೋದಲ್ದ ಮತ್ತಿರಿ ಶೇಂಗಾ ಕೊಡ್ಬೇಕತ್ತೆ. ನಮ್ಮ ಮನ್ಯಾಗ ಶೇಂಗಾ ಹಾಕ್ತಾರ, ನಿಮ್ಮ ಮನ್ಯಾಗ ಶೇಂಗಾ ಹಾಕ್ತಾರ ಅಂತ ಹೇಳ್ತಾರ. ಬಿಡಾಡ್ಯಾರ, ನಿಮ್ ಬುದ್ಧಿ ನನಗ್ ಗೊತ್ತಿಲ್ಲನ? ಹಾ ಹಾ ನಮ್ಮ ಹಿತ್ತಲ್ದಾಗ ಹಾಕಿದ ಕೈಪಲ್ಲೆ ಎಲ್ಲ ಕಿತ್ಕೊಂಡ್ ಹೊಂಟಾರ ಹಡಿಬಿಟ್ಟಾರ. ಅದಕ್ಕೆ ಬಗ್ಗಿಸ್ಕಿಶಂದ್ರ ಕೆಲಸ ಮಾಡಿಸ್ಕೋಬೇಕತ್ ನಾ ಕರ್ಕೊಂಬಂದ್ರೆ ನನಗ ಸ್ಕೆಚ್ ಹಾಕಕತ್ತಾರ. ನಾ ಬಿಡ್ತೀನಿ ಇವ್ರನ್ನ, ಮಾಡ್ತೀನಿ ಇವ್ರನ್ನ. ಅಯ್ಯಯ್ಯವ್ವ, ನಿಮಗೆ ಕೊಡ್ಲಾರ್ದೆ ಇರ್ತೀನಿ ನಾನು? ಏ, ಒಂದೇ ಉಣೆನವ್ರು ಅದಿರಿ, ನಿಮಗೆ ಶೇಂಗಾ ಕೊಡ್ಲಿಕ್ಕಂದ್ರೆ ಹೆಂಗ ನಾನು? ಆ, ಅದ್ರಾಗ ನಾ ಏನೇ ಕೆಲಸ ಹೇಳಿದ್ರೂ ಬಾಯಿ ಮುಚ್ಚಿ ಒಟ್ಟು ಕೆಲಸ ಮಾಡ್ಕೊಡ್ತೀರಿ ನೋಡಿ ನೀವು ನನಗೆ. ನಿಮಗೆ ಹೆಂಗೆ ಕೊಡ್ಲಾರ್ದೆ ಇರ್ತೀನಿ? ಏ, ಹಂಗೇನಿಲ್ಲವ, ಕೊಡ್ತೀನಂತ ನಿಮಗೆ. ಹೌದು ಹೌದು ಶಾರದಕ್ಕ, ನೀ ಹೇಳಿದ ಕೆಲಸ ನಾ ಒಂದರ ಬಿಡ್ತೀನೇನು? ಏ, ನೀ ಏನ ಅಲ್ಲಿ ಹೇಳಿ ಪುರ್ಸತ್ತಿಲ್ಲ, ನಾ ಇಲ್ಲಿ ಮಾಡಿ ಇಟ್ಟಿರ್ತೀನಿ. ಏ, ಅದಕ್ಕರ ನೀವು ಒಂದು ಶೇಂಗಾ ಚೀಲ ನಮ್ಮ ಮನೆಗೆ ಒಗ್ಸಬೇಕು ನೋಡವ ಶಾರದಕ್ಕ. ಹಾಂ, ಏನ ಒಂದು ಚೀಲ? ಅಯ್ಯಯ್ಯವ್ವ, ಒಂದು ಚೀಲ ಅಂದ್ರೆ ಏನು ತುಸು ಐತೇನು? ಹ್ಞೂ ಐವತ್ತು ಕಿಲೋ ಗಟ್ಟಲೆ ಇರ್ತಾವ. ಶಾರದಕ್ಕ, ನನಗೂ ಅವ ಸವಿತಾಗ ಒಂದು ಚೀಲ ಒಗ್ಸಿದೆ ಅಂದ್ರೆ ನನಗೂ ಒಂದು ಚೀಲ ಒಗ್ಸಬೇಕವ. ನಾನು ಮರ್ತಿ ಮತ್ತೆ. ಹಾ ಶಾರದಕ್ಕ, ಅವ್ರಿಬ್ರಿಗೆ ಶೇಂಗಾ ಕೊಟ್ರೆ ನನಗೂ ಒಂದ್ ಚೀಲ ಬೇಕಾ ನೋಡವ. ಅಲ್ಲ, ಹಡಿಬಿಟ್ಟ್ಯಾರ. ಹಾ, ನನಗೊಂದ್ ಚೀಲ, ನಿನಗೊಂದ್ ಚೀಲ, ಅಕ್ಕಿಗೊಂದ್ ಚೀಲ, ಈಕಿಗೊಂದ್ ಚೀಲ ಈಗ ಚಾಲೂ ಮಾಡ್ಯಾರ. ಹಾ, ಇನ್ನ ಶೇಂಗಾನೇ ಬಂದಿಲ್ಲ, ಈಗ ಚೀಲ್ ಚೀಲ್ ಲೆಕ್ಕ ಹಾಕಾಕತ್ತಾವ ಇವು.
ಈ ಹಡಿಬಿಟ್ಟರಿಗೆ ಮೈ ಬಗ್ಗಿಸಿ ದಗದ ಹಚ್ಚಬೇಕು ಅಂದ್ರ ಗೊತ್ತಾಕೈತಿ ಇವಕ್ಕ ಶೇಂಗಾ ಹೆಂಗ ಬರ್ತಾವ ಅಂತ ಹೇಳಿ. ಏ ಆಯ್ತು ರೇವ, ಓಸರಿಗೆ ಒಂದೊಂದ್ ಚೀಲ ನಿಮ್ಮ ಮನೆ ಬಾಗಿಲಿಗೆ ತಂದು ಹಚ್ಚುತ್ತೀನಂತೆ. ಹ್ಮ್ ನಿಮಗೆ ಕೊಡ್ಲಾರ್ದ ಹೆಂಗ? ಅದ್ರೊಳಗ ನಾ ಹೇಳಿದ ಕೆಲಸ ತಟ್ ಪಟ್ ಮಾಡಿರ್ತೀರಲ್ಲ, ನಿಮಗೆ ಕೊಟ್ಟ ಕೊಡ್ತೀನವ ನಾನು. ಹ್ಮ್ ಒಂದ್ ಕೆಲಸ ಬೇಕಾಗಿತ್ತೆ, ಏನ್ ಮಾಡೋದವ? ಶೇಂಗಾ ಹೊಲ್ದಾಗ ಕಸ ಬಾಳ ಆಗೈತಿ, ಬರ್ರಿ ಬರ್ರಿ ಎಲ್ಲಾರು ಸೇರಿ ಒಂದೆರಡು ಕಸ ಕಿತ್ತವನು.
ಕಸ
ಅಯ್ಯಯ್ಯವ್ವ, ಕಸ ತೆಗಿಯೋಣ ಹಂಗ್ಯಾಕ್ ಬಾಯ್ ಬಾಯ್ ಬಿಟ್ಕೊಂಡು ಹೋಗ್ಬೇಕಿನ್ ಮುಖ ಹೋಗ್ಬೇಕು ನೋಡಕತ್ತೀರಿ ಅಯ್ಯವ್ವ. ಏ ನೀವೇನೆ ಒಂದೊಂದ್ ಚೀಲ ಶೇಂಗಾ ತಿನ್ನೋರು, ಏ ಇದಿಟ್ಟು ಕಸ ತೆಗೆದು ಬಾ ಏನ, ಬರೇವ ಬರ್ರಿ, ಏ ಇದಿಟ್ಟು ಕಸ ತೆಗಿಮ. ಅಲ್ಲ ಕವಿತಾ, ಈಕಿನಿಕಿ ಶಾರದಕ್ಕ ಕಸ ತೆಗೀರನ್ನಕತ್ತಾಳಲ್ಲ. ಹ್ಞೂ ನೋಡ ಗೀತ, ನೋಡ್ ಶಾರದಕ್ಕ ಕಸ ತೆಗಿ ಅನ್ನಕತ್ತಾಳ. ನಾವು ಹೊಲ್ದಾಗೆಲ್ಲ ಅಡ್ಡಾಡಿ ಇನ್ನೊಂದಿಟ್ಟು ಕೈಪಲ್ಯ ಏನೈತಿ ತೊಗೊಂಡು ಹೋದ್ರಾಯ್ತು. ಅದ್ರಾಗೆ ಟಮಾಟಿ ಮೆಣಸಿನ್ಕಾಯಿ ಮೂವತ್ತು ರೂಪಾಯಿ ಪಾವು ಕಿಲೋ ಆಗ್ಯಾವ ಹೇಗಿಸಂದ್ರೆ ನಾವು ಬಂದ್ರೆ ಈಕಿನಿಕಿ ಶಾರದಕ್ಕ ಕಸ ತೆಗಿ ಅನ್ನಕತ್ತಾಳ. ಯವ್ವ ಆಗುದಿಲ್ಲ, ಯವ್ವ ಆಗುದಿಲ್ಲ, ಇಂಥ ರಣ ಬಿಸಿಲೈತಿ, ಏ ಇಂಥ ಬಿಸಿಲ್ದಾಗ ಕಸ ತೆಗೆದ್ರೆ ಸತ್ತ ಹೋಗ್ಯವ ನಾವು, ಆಗುದಿಲ್ಲವ.
ಅಯ್ಯಯ್ಯ, ಏನಾಗಿತ್ತ ಕವಿತಾ? ಇಬ್ರು ಒಬ್ರಿಗೊಬ್ರು ಏನೇ ಮಾತಾಡಕತ್ತೀರಿ, ಏನಾಯ್ತ?
ಅಯ್ಯಯ್ಯ ಏನಿಲ್ಲ ಶಾರದಕ್ಕ, ಏನ ಹಿರೇ ಮನುಷ್ಯಳದಾಳ, ಆಗುದಿಲ್ಲ, ನಾವು ಒಂದಿಟ್ಟು ಕಸ ತೆಗಿ ಮೂ ಅಂತ ಮಾತಾಡಕತ್ತಿದ್ವಿ, ಮತ್ತೇನಿಲ್ಲ. ಹ್ಞೂ ಹೌದು ಹೌದು ಶಾರದಕ್ಕ, ಅದೇ ಮಾತಾಡಕತ್ತಿದ್ವಿ.
ಹ್ಮ್ ಹ್ಮ್ ಮತ್ತೆ ಕಸ ತೆಗಿ ಮತ್ತೆ ಮಾತಾಡತ್ತೀರಂತೀರಿ, ಮತ್ತೆ ಇಲ್ಲೇ ನಿಂತಿರಲ್ಲ, ಬರ್ರಿ ಬರ್ರಿ ಒಂದಿಟ್ಟು ಕಸ ತೆಗಿಯಕತ್ತಿರತ್ತೆ.
ಏನ್ ಮಾಡುದು ಶಾರದಕ್ಕ, ನಾವೆಲ್ಲ ಇವತ್ತು ಕಸ ತೆಗಿತಿದ್ವಿ, ಆದ್ರೆ ಏನು ಮಾಡೋದು ಹೇಳ. ನಮ್ಮ ಓಣ್ಯಾಗ ಆಕಿ ಯಾರಕ್ಕಿ, ಆಕಿನ ಹೆಸರು ಹಾಂ ಕಲ್ಲವ್ವ, ಕಲ್ಲವ್ವ ರಾಯನ ಸತ್ಲಂತ ಶಾರದಕ್ಕ. ಅದಕ್ಕೆ ಫೋನ್ ಬಂದಿತ್ತೆ, ಅದಕ್ಕೆ ಮಾತಾಡಿದೆ ನಾನು. ಹ್ಞೂ ಹ್ಞೂ ಅದ್ರ ಸಂಬಂಧ ಶಾರದಕ್ಕ ಇವತ್ತಾಗೋದಿಲ್ಲ, ನಾಳೆ ಎಟ್ಟೊತ್ತಿದ್ರು ಬಂದು ನಿನ್ನ ಕಸ ತೆಗೆದು ಕೊಡ್ತೀವಿ, ನೀವು ಒಂದೊಂದು ಚೀಲ ಶೇಂಗಾ ಕೊಡಕತ್ತೈತೆ. ಹೌದಾ ಶಾರದಕ್ಕ, ಹೌದು. ಅದಕ್ಕೆ ಮತ್ತಲ್ಲಿ ಓಣ್ಯಾಗ ಸತ್ತಾರಂದ್ರೆ ಹೆಂಗಿಲ್ಲ ಕಸ ತೆಗೆದು ಹೇಳ. ಬಾಬಾ ನೀನು ನಡಿ ಹೋಗುಮಂತೆ. ಆ ಅಲ್ಲ ಹಾಡ್ಬಿಟ್ಟಾರ. ಏ ಅವು ಇನ್ನ ನಿನ್ನೆರ ಚಂದದಾಳಕಿ, ಇವ್ರೇನ್ ಇವ್ರ ಕಸ ತೆಗಿಯನ ಆಕಿನ್ ಸಾಯಿಸಿ ಬಿಡಾಕತ್ತಾರಲ್ಲ. ಯಪ್ಪೋ ಒರೆವ, ನಾನು ಯುವಕರ ಸಂಬಂಧ ಆಗುದಿಲ್ಲ. ಹ್ಮ್ ಈ ಹಡಿಬಿಟ್ಟರಿಗೆ ಒಂದೊಂದ್ ಚೀಲ ಶೇಂಗಾ ಬೇಕತ್ತ, ಮಾಡ್ತೀನಿ ಹಡಿಬಿಟ್ಟರಿಗೆ. ಬಿಡಾಡ್ಯಾರ ನನ್ನ ಮುಂದೆ ನಾಟಕ ಮಾಡಕತ್ತೀರಿನ? ಹಾ ಇನ್ನ ಈಗ ನಾನೇ ಬರಾಕ್ ಮಾತಾಡ್ಸ್ಕೊಂಡ್ ಬಂದೀನಿ. ಯಾರು ಸತ್ತಾರ? ಬರ್ರಿ ಬರ್ರಿ, ಆಕಿನ ಮುಂದೆ ಹೇಳ್ತೀನತ್ತ. ಅಯ್ಯಯ್ಯ, ಈಕಿ ಶಾರದಕ್ಕ ಆಕಿ ನೋಡ್ಯಾಳ. ಅಯ್ಯವ್ವ, ಈಕಿ ಗೊತ್ತಿಲ್ಲ ಅಂತ ಮಾಡಿದ್ದೆಲ್ಲ ನಾನು. ಹ್ಮ್ ಏ ಇಲ್ಲ ಶಾರದಕ್ಕ, ಏ ನಮಗೂ ಗೊತ್ತಿಲ್ಲಟ್ಟೆ, ಆದ್ರೆ ಯಾರೋ ಒಟ್ಟು ತೀರ್ಕೊಂಡಾರತ್ತೆ. ಹಡಿ ಬಿಟ್ಟಾರ, ಅಕ್ಕಿ ನನ್ನ ಜೀವದ ಗೆಳತಿದಾಳ, ಅಕ್ಕಿ ಸತ್ತಾಳ ಅಂತ ಹೇಳಿ ನನ್ನ ಮುಂದೆ ಸುಳ್ಳು ಹೇಳಕತ್ತೀರ, ಕಸ ತೆಗೆದು ಬರ್ತದಂತ ಹೇಳಿ. ಇವೆಲ್ಲ ನಾಟಕ ನನ್ನ ಮುಂದೆ ಬೇಡ ಬಿಡಾಡ್ಯಾರ. ಒಂದೊಂದ್ ಸೀಲ್ ಶೇಂಗಾ ಕತ್ತೀರಿ, ಇಲ್ಲೊಂದ್ ಈಟ್ ಕಸ ತೆಗೆದುಕೊಡು ಅಂದ್ರೆ ಆಕಿನ ಮುಖ ಈಕಿ ನೋಡ್ತಾಳೆ, ಈಕಿನ ಮುಖ ಆಕಿ ನೋಡ್ತಾಳೆ. ಆ ಹಾ ಹಡಿಬಿಟ್ಟಾರ, ನಿಮ್ ಗುಣಗಳು ನನಗೆ ಗೊತ್ತಿಲ್ಲ ಅಂತ ಮಾಡಿರನ? ಆ ನೀವು ಬರೋದ ಎದಕ್ ಬಂದಿರ ಅನ್ನೋದು ನನಗೆ ಗೊತ್ತೈತಿ. ನನ್ನ ಹೊಲ ಎಲ್ಲ ಅಡ್ಡಾಡಿ ಎಲ್ಲೆಲ್ಲಿ ಏನೇನ್ ಕೈಪಲ್ಲೆ ಹಾಕಿ ಒಟ್ಟು ಕಿತ್ಕೊಂಡು ಹೋಗಾಕ ಬಂದಿರಿ. ನಾಟಕ ಏನ್ ನಿಮ್ಮ ಇಲ್ಲಿ ಮತ್ತೆ ಎಷ್ಟು ಚಂದ ಹೇಳ್ತಾರೆ, ಆಕೆ ಒಬ್ಬಾಕಿ ಒಂದ್ ಚೀಲ ಬೇಕತ್ತ, ಈಕೆ ಒಬ್ಬಾಕಿ ಒಂದ್ ಚೀಲ ಬೇಕತ್ತ. ಹಾ ನಮ್ಮ ಅಪ್ಪನ ಮನೆ ಮ್ಯಾಗಿಂದ ಉದುರ್ತಾವ, ಕೊಡ್ತೀನತ್ತ ನಿಮಗೆ ಒಂದೊಂದ್ ಚೀಲ ಶೇಂಗಾ.
ಅಯ್ಯಯ್ಯ ಶಾರದಕ್ಕ, ಎದಕ್ಕೆ ಬಾಯಿ ಮಾಡ್ತಿ? ಹಾ, ಕೊಡ್ತಿದ್ರ ಕೊಡ್ತೀನಿ ಅಂತ ಹೇಳು, ಕೊಡುದಿಲ್ಲ ಅಂದ್ರೆ ಕೊಡುದಿಲ್ಲ ಅಂತ ಹೇಳು. ಹಟ್ಟ ಬಾಯಿ ಮಾಡಾಕತ್ತಿ. ಏ ಏನವ, ನಿನ್ನ ಶೇಂಗಾ ಹೊಲ ನೋಡ್ಕೇಶಂದ್ರ ಒಂದಿಟ್ಟು ಖುಷಿ ಐತೆ. ಓಣ್ಯಾಗಿರ್ತಿ, ಮತ್ ನೀ ಹೇಳಿದ ಕೆಲಸ ನಾವೇನ್ ಮಾಡೋದಿಲ್ಲೇನ? ಅದಕ್ಕೊಂದೊಂದ್ ಶೀಲ ಚಿತಿ ಮಾಡಿದ್ದೇವಿ. ನೀ ಏನ್ ನೀನ ಬಾಯಿ ಬಂದಂಗ ಮಾತಾಡಕತ್ತಿಯಲ್ಲ. ಆ ಆಯ್ತು ತಗೋರೇವ, ಇನ್ನು ಮುಂದೆ ನಿನ್ ಚಾಳ ನಮಗೂ ಗೊತ್ತಾಯ್ತಲ್ಲ. ಹಾ, ನೀ ಹೇಳಿದ ಕೆಲಸ ನಾವ್ ಯಾಕೆ ಮಾಡಕ್ ಹೋಗುಮ್ಮು? ಏ ನಡೀರಿ ನಡೀರಿ, ಈಗಿಂದೇನ್ ಹೆಚ್ಚು ಶಾರದಕ್ಕಂದ ಈಗಿಂದ ಬೇಕಿಂದ ಹೊಲ ಐತೇನ? ನಡೀರಿ ನಡೀರಿ. ಏ ಹಿಂಗೆ ಎಸು ಹೊಲ ಕಡ್ಡಾಡಿದೇವ ಅಂದ್ರೆ ಒಂದ್ ಚೀಲಕ ಎರಡ್ ಚೀಲ ಶೇಂಗಾ ಆತಾವ ನಮಗ. ಹೌದೌದು, ನಡಿ ನಡೀರಿ. ಈಕಿನೇ ಹೆಚ್ಚು ಶಾರದಕ್ಕಂದ ಏನೋ ಒಂದ್ ದಿವ್ಸ ಶೇಂಗಾ ಕೊಡ್ತಾಳಂದ್ರ ನಮಗ ಕಸ ತೆಗಿಯತ್ತ. ಹೌದವ, ಕಸ ತೆಗಿತೀವತ್ತ. ನಿನ್ ಹೊಲ ಬಾಳ ತುಸು ಐತಿ ನೋಡು, ಕಸ ತೆಗಿತೀವಿ. ಕಸ ತೆಗೆದು ಶೇಂಗಾ ಒಯ್ಬೇಕತ್. ಹಾ ಹಾ ಹಾ, ನಮಗೆ ಅಂತ ಗತಿ ಬಂದಿಲ್ಲ. ಆ ಇಂಥ ರಣ ಬಿಸಿಲ್ದಾಗಿಲ್ಲ ಕಸ ತಕೋದ್ ಕೂತ್ರೆ ನಮ್ ಹೆಣನೇ ಹೋಗಿತ್ತೀನಿ. ನಡಿರೇ ಬಾ ನಡೀರಿ. ಅಲ್ಲ ಹಡಿ ಬಿಟ್ಟಾರ ಹುಚ್ಚ ಹಡ್ಸುಗಳ, ನಿಮ್ ಗುಣ ನನಗೆ ಗೊತ್ತಿಲ್ಲ ಮಾಡಿರೇನಲ್ಲಿ. ಹಾ, ಒಂದು ಚೀಲ ಯಾಕ ಹತ್ತತ್ತು ಚೀಲ ಮಾಡಿರೋನು ಮಾಡು ಪಕ್ಕಿ ಅದಿರಿ ನೀವು. ರಾತ್ರಿಲ್ಲ ಹಗಲಿಲ್ಲ ಯಾರೇನಾರ ಒಂದ್ ಈಟ್ ಕಾಣ್ಲಿಕ್ಕಂದ್ರ ಸಾಕು, ಅವ್ರ ಹೊಲ ಸತ್ಯಾನಾಶ ಮಾಡಿಡ್ತೀರಿ. ಹಾ, ನಿಮ್ ಗುಣ ಗೊತ್ತಾಗಿನೇಲೆ. ನಾನು ನಿಮ್ ಹಿಂದೆ ನಮ್ಮ ಹೊಲಕ್ ಬಂದಿದ್ದೆ, ನನಗೆ ಗೊತ್ತಾಯ್ತು. ಈ ಹಡಿಬಿಟ್ಟಾರ ಎಲ್ಲಾರು ಕೂಡ ಹೊಂಟಾರಂದ್ರೆ ಏನೋ ಸ್ಕೆಚ್ ಹಾಕ್ಯಾರ ಇವ್ರ ಅಂತ ಹೇಳ್ಕೇಸಂದ್ರ. ಹಡಿಬಿಟ್ಟಾರ ನನ್ನ ಹೊಲಾರ ನೋಡ್ರಿ, ಒಂದ್ ಈಟು ಕಸ ಇಲ್ಲ. ನಿನ್ನೆರ ಎಲ್ಲ ಸ್ವಚ್ಛ ಮಾಡ್ಸಿ ನಾನು. ಹಾ, ನೀವೇನಂತೀರ ಅಂತ ಹೇಳ್ಕೇಸಂದ್ರ ನಾನು ನಾಟಕ ಮಾಡಿದೆ, ಗೊತ್ತಾಗುದಿಲ್ಲ ನನ್ನ ನಿಮ್ ಬುದ್ಧಿ. ಏನ ಶಾರದಕ್ಕ, ನೀನೇ ಕಸ ತೆಗ್ಸಿಯಾ? ಮತ್ತೆ ಯಾಕೆ ನಮಗ್ ಕಸ ತೆಗಿ ಅಂದಿ ನೀನು? ಆ, ನಿಮ್ಮ ಬಾಯಲ್ಲಿ ಏನು ಬರ್ತದಂತ ಹೇಳಿ ಕೇಳು ಸಲಂದೆ ಕಸ ತೆಗಿರಂದೆ. ಹಾ, ಹೋಗಿ ತಿರುಗಾಡಿ ನೋಡ್ ಬರ್ರಿ, ಎಲ್ಲಾರ ಕಸ ಕಾಣ್ತೈತೆ ನಾನು ಹೊಲ್ದಾಗ.
ಅಯ್ಯಯ್ಯಯ್ಯ, ನಮಗೇನು ಗೊತ್ತಿತ್ತಿದು? ಹ್ಮ್, ಈಕೆ ಎಲ್ಲ ಶಾರದಕ್ಕೆ ನಮಗೆ ಕಸ ತೆಗಿಯಕ್ಕೆ ಹಚ್ಚತಾಳ ಅಂತ ಹೇಳಿ ನಾವೇನೋ ನಾಟಕ ಮಾಡಿದ್ದೀವಿ. ಅಯ್ಯೋ, ಒಂದು ಚೀಲ ಶೇಂಗಾ ಕೈಲೇ ಕಳ್ಕೊಂಡಂಗಾಯ್ತಲ್ಲ. ಹ್ಞೂ, ಹೋಲ್ ಬಿಡು. ಮತ್ತೆ ನಾಳೆಗೆ ಇದ್ದೇ ಇರ್ತೈತಲ್ಲ. ಹ್ಞೂ, ನೋಡ್ರಿ, ನಾವು ನಾಲ್ಕು ಗೆಳತಿಯರು ಸೇರಿ ಒಂದು ಹೊಲ ಅಲ್ಲ, ಊರಾಗಿನ ಏಸ್ ಹೊಲ ಅದ ನೋಡ್ರಿ, ಓಸು ಹೊಲ ತಿರುಗ್ತೇವ್ರಿ. ನಮಗೆ ಭಾಳ ಸಿಗ್ಲಿಕ್ಕೆ ಅಟ್ಟೆ ಹೋಯ್ತ್ರಿ. ಒಂದೊಂದು ಸಲ ಎರಡು ಎರಡು ಸಲ ಸಿಕ್ಕರೆ ಸಾಕ್ರಿ. ಶೇಂಗಾ ಅಟ್ಟೆ ಅಲ್ರಿ, ಎಲ್ಲಾನೇ ಕಿತ್ಕೊಂಡ್ ಬರ್ತೇವ್ರಿ ನಾವು. <laughs>
ಏಯ್ ಮಂಗ್ಯಾನಂತವ್ರ, ನಡ್ಡಿತೀರೇನು ಒದ್ದು ಓಡಿಸ್ಲೆ ನಿಮ್ಮನ್ನ ಮತ್ತೀಗ? ಯಪ್ಪು ಶಿವ ಶಿವ, ಇವತ್ತೇನಾರ ಈ ಬಿಡಾಡ್ಯಾರ ನನ್ನ ಹೊಲಕ್ಕೆ ಬಂದಿದ್ದಂದ್ರೆ ಮುಗೀತು ನೋಡರಿ. ಮೆಕ್ಕೆಜೋಳ ಕಾಯಾಗಿದ್ದು ಎಲ್ಲ ಕಿತ್ಕೊಂಡು ಹೋಗಿ ಸತ್ಯಾನಾಶ ಮಾಡಿಡ್ತಿದ್ರು. ಏ ಯಪ್ಪು, ಏನು ಮ್ಯಾಗ ಮನ್ಯಾಗ ಕುಂದ್ರವಲ್ಲಿ ಇಲ್ಲೇ ಹೊಲ್ದಾಗ ಬಂದು ಅಲ್ಲಿ ಗಿಡದ ನಡಿ ಕೂತು ಬಿಡ್ಬೇಕು ನಾನು. ನೋಡಿದ್ರಲ್ಲ ಈ ಕತೆ ನಿಮಗೆ ಏನಾರ ಇಷ್ಟ ಆಗಿತ್ತಂದ್ರೆ ಮತ್ತು ನಮ್ಮ ಚಾನಲ್ ಯಾರು ಹೊಸ ನೋಡಕತ್ತಿದ್ರಿ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿರಿ, ವಿಡಿಯೋ ಹೆಂಗಾಗ್ಯದ ಅಂತ ಹೇಳಿ ಕಮೆಂಟ್ ಮಾಡಿರಿ. ನಿಮಗೆ ನಗ್ಸುವಂಥ ವಿಡಿಯೋ ಏನೋ ಹೆಚ್ಚಿಗೆ ಹೆಚ್ಚಿಗೆ ಮಾಡಿ ಹಾಕ್ತಿರ್ತೇವೆ ನೋಡ್ರಿ. ಸಪೋರ್ಟ್ ಮಾಡೋದು ಮರಿಬೇಡ್ರಿ.